ಹಾಯ್ ಹಲೋ ನಮಸ್ಕಾರ ಸ್ನೇಹಿತರೆ, ನಾನು ನಿಮ್ಮ mandara sagara. So ಹಿಂದಿನ ವ್ಲಾಗಲ್ಲಿ ಅರ್ಧ ತೋರಿಸಿದ್ದೆ ನಾಗ ಪ್ರತಿಷ್ಠಾಪನೆಯನ್ನು. ಆ ವ್ಲಾಗನ್ನು ಇವತ್ತು ಕಂಟಿನ್ಯೂ ಮಾಡ್ತಿದ್ದೀವಿ. ಆ್ಯಕ್ಚುಲಾಗಿ ಇದು ಬೆಳಗ್ಗೆಯಿಂದ ವ್ಲಾಗು. ಸೊ ಪೂಜೆ ಎಲ್ಲ ಸ್ಟಾರ್ಟ್ ಆಗಿತ್ತು, ಮನೆಯಲ್ಲಿ ಹೋಮ ಎಲ್ಲ ನಡೀತಾ ಇತ್ತು. ಇನ್ನು ನಾಗದೇವರ ಪ್ರತಿಷ್ಠಾಪನೆ ಆಗಿಲ್ಲ, ಅದಕ್ಕಿಂತ ಮೊದಲು ಹೋಮಗಳನ್ನು ಮಾಡ್ಕೊಳ್ತಾ ಇದ್ರು. ನಮ್ಮ ಸಾಗರ, ಕುಂದಾಪುರ, ದಕ್ಷಿಣ ಕನ್ನಡ ಈ ಸೈಡ್ ನೋಡಿದರೆ ನಾಗ ಪ್ರತಿಷ್ಠಾಪನೆ ಜಾಸ್ತಿಯಾಗಿ ಮಾಡ್ತಾರೆ. ಅದಕ್ಕೆ ಕಾರಣ ಅಂದರೆ ಈ ಕಡೆ ಜನ ನಾಗದೇವರನ್ನ ತುಂಬ ನಂಬ್ತಾರೆ. ನಾವು ಏನಕ್ಕೆ ಮಾಡ್ತಾ ಇದ್ದೀವಿ ಅಂದರೆ, ನಮ್ಮ ಅಜ್ಜಿ ಮನೆಯ ಈ ನಾಗ ಪ್ರತಿಷ್ಠಾಪನೆ ಮಾಡೋದಕ್ಕೆ ಕಲ್ಲು ಕಟ್ಟಿದ್ದೀವಲ್ಲ, ಆದರೆ ಸ್ವಲ್ಪ ಹಿಂದೆ ಒಂದು ಹುತ್ತ ಇದೆ, ಅಲ್ಲಿ ನಾಗದೇವರು ಇದೆ ಅಂತ ಹೇಳ್ಬಿಟ್ಟು ಪಂಡಿತರೆಲ್ಲ ಹೇಳಿರೋದು. ಸೊ ಅದರಿಂದ ಸಮಸ್ಯೆಗಳು ಕೆಲವೊಂದಿಷ್ಟು ಬಂತು ಅಂತ ಆಯಿತು. ಸೊ ಅದನ್ನು ನಾವು ಪರಿಹಾರ ಮಾಡ್ಕೋಬೇಕಂದ್ರೆ ಆ ದೇವರಿಗೆ ಒಂದು ಸ್ಥಾನವನ್ನು ಕೊಡಬೇಕು, ಆ ದೇವರಿಗೆ ಒಂದು ಸರಿಯಾದ ದೇವಸ್ಥಾನ ರೀತಿಯಲ್ಲಿ ಕಟ್ಬಿಟ್ಟು ಅವರಿಗೆ ಪೂಜೆ ಸಲ್ಲಿಸ್ಬೇಕು ಅಂತ ಆಯಿತು. ಆ ಕಾರಣಕ್ಕೆ ನಾವು ದೇವಸ್ಥಾನ ರೀತಿಯಲ್ಲಿ ಕಟ್ಟಿದ್ದೀವಿ. ಸೊ ಇವಾಗ ಪ್ರತಿಷ್ಠಾಪನೆ ಕೂಡ ಮಾಡ್ತಾ ಇದ್ದೀವಿ. ಪೂಜೆ ನಡೀತಾ ಇತ್ತು. ಇಲ್ಲಿ ಮಾವನ ಮೇಲೆ ಅದೇನೋ ಆವಾಹನೆ ಆದಂಗೆ ಆಗಿತ್ತಂತೆ. ಸೊ ನಮ್ಮ ಮಾವ ಒಂಥರ ಮಾಡ್ತಾಯಿದ್ರು. ನನಗೆ ನೋಡೋದಕ್ಕೆ ಒಂದು ಸ್ವಲ್ಪ ಭಯ, ಯಾಕೆಂದರೆ ನಾನು ಈ ಥರದ್ದೆಲ್ಲ ನಂಬಲ್ಲ. ಯಾವುದು ಮೈ ಮೇಲೆ ದೇವರು ಬರೋದಾಗಲಿ ಅಥವಾ ದೆವ್ವ ಬರೋದಾಗಲಿ ಇದನ್ನ ಯಾವ್ದನ್ನೂ ನಂಬಲ್ಲ. ಸೊ ಆದ್ದರಿಂದ ಯೋಚನೆ ಮಾಡ್ತಾ ಇದ್ದೆ. ಬಟ್ ನಮ್ಮ ಫ್ಯಾಮಿಲಿಯಲ್ಲೇ ಯಾರಿಗೋ ಹೀಗೆ ಆಗ್ತಿದೆ ಅಂದಾಗ ನೋವಾಗತ್ತಲ್ವ, ಏನೋ ಒಂಥರ ಏನಿರ್ಬೋದು ಅನ್ನೋಂತಹ ಕ್ವಶನ್ ಮಾಡುತ್ತೆ ಅಲ್ವಾ. ಯೂಶ್ವಲಿ ಏನಾಗುತ್ತೆ ಅಂದರೆ, ಏನಾದ್ರು ಒಂದು ಸಮಸ್ಯೆ ಅಂತ ಪಂಡಿತರ ಹತ್ರ ಹೋದರೆ ಅವರು ಹಲವಾರು ಸಮಸ್ಯೆಗಳು, ಹಲವಾರು ಕಾರಣಗಳನ್ನು ಕೊಡ್ತಾರೆ. ಅದೇ ರೀತಿಯಲ್ಲಿ ನಾವು ಕೇಳಿದಾಗ ಏನು ಅಷ್ಟಮಂಡಲ ಪ್ರಶ್ನೆ ಅಂತ ಏನೋ ಹಾಕ್ಸಿದ್ರು. ಸೊ ಆ ರೀತಿ ಹಾಕಿಸಿ ಕೇಳಿದಾಗ ಹಲವಾರು ರೀತಿಯ ಸಮಸ್ಯೆಗಳನ್ನು ಹೇಳಿದರು. ನಮಗೆ ಒಂದು ಸ್ತ್ರೀ ದೋಷ ಇದೆ, ಒಂದು ಬ್ರಾಹ್ಮಣ ದೋಷ ಇದೆ, ಹೀಗೆ ಹಲವಾರು ರೀತಿಯಲ್ಲಿ ಹೇಳಿದರು. ಸೊ ಇಲ್ಲಿ ನಾವು ಮಾಡ್ತಾ ಇರುವ, ಇಲ್ಲಿ ಏನು ಪದ್ಧತಿ ಮಾಡ್ತಾ ಇದ್ದಾರೆ, ಇದು ಬಂದ್ಬಿಟ್ಟು ಬ್ರಾಹ್ಮಣ ದೋಷ ನಿವಾರಣೆಗೆ. ಸೊ ಒಂದಿಷ್ಟು ಬ್ರಾಹ್ಮಣರಿಗೆ ದಾನದ ರೂಪದಲ್ಲಿ ಏನಾದರೂ ಕೊಡಬೇಕು ಅಂತ ಇತ್ತು. ಆ ಕೆಲಸವನ್ನು ನಮ್ಮ ಅತ್ತೆ ಮಾವ ಮಾಡ್ತಾ ಇದ್ರು. ಫಂಕ್ಷನ್ ಮಧ್ಯೆ ಜಾಸ್ತಿ ವೀಡಿಯೋ ಮಾಡೋಕ್ಕಾಗಲಿಲ್ಲ, ಯಾಕೆಂದರೆ ನನಗೆ ಹಿಂದಿನ ದಿನ ಸ್ವಲ್ಪ ಕೆಲಸ ಜಾಸ್ತಿ ಆಗಿದ್ದರಿಂದ ಬ್ಯಾಕ್ ಪೇನ್ ಬಂದುಬಿಟ್ಟಿತ್ತು. ಸೊ ಬ್ಯಾಕ್ ಪೇನ್ ಇದ್ದಿದ್ದರಿಂದ ಸ್ವಲ್ಪ ಹೊತ್ತು ಮಲಗಿದ್ದೆ ಕೂಡ. ಪೂಜೆ ನಡೀತಾ ಇದ್ದರೆ ನಾನು ಹೋಗಿ ಮಲ್ಕೊಂಡಿದ್ದೆ. ಆ ಗ್ಯಾಪಲ್ಲಿ ಒಂದಿಷ್ಟು ಫೋಟೋಗಳನ್ನ ತಗೊಂಡ್ವಿ. ಸೊ ಆ ಫೋಟೋಸ್ನ ಕೂಡ ಇಲ್ಲಿ ಹಾಕಿದ್ದೀನಿ. ನೆಕ್ಸ್ಟ್ ಒಂದು ಕ್ಲಿಪ್ ಬರುತ್ತೆ, ಅದು ನಿಜವಾಗ್ಲೂ ಒಂದು ಸ್ವಲ್ಪ ಭಯ ಪಡ್ಸತ್ತೆ ನೋಡಿ. ಇಲ್ಲಿ ಒಂದು ಹುಡುಗಿ ಮೇಲೆ ನಾಗದೇವ್ರು ಬಂದಿದೆ. ಸೊ ಅಲ್ಲಿ ಬ್ಲರ್ ಮಾಡಿದ್ದೀನಿ, ಆ ಜಾಗದಲ್ಲಿ ಹುಡುಗಿ ಇದೆ, ಬೇಡ ಚಿಕ್ಕ ಹುಡುಗಿ ಅಲ್ವಾ ಅನ್ನೋ ಕಾರಣಕ್ಕೆ ಬ್ಲರ್ ಮಾಡಿದ್ದೀನಿ.
ಇಲ್ಲಿ ಮೇಲ್ ಕಂಡ್ಯಾ ಏನಾತಿತ್ತಲ್ಲಿ ಗೊತ್ತಾಯ್ತಾ ನಿಂಗೆ? ಬಾಯ್ಲಿ ಸಾತ್ಯಕ್ಕ.
ಶ್ರೀ ವಿಘ್ನೇಶ್ವರಾಯ ನಮಃ. ವಿಷ್ಣೋಃ ಪರಮಂ ಪದಂ ಯದಾ ಪಶ್ಯನ್ತಿ ಸೂರಯಃ ದಿವೇವ ಚಕ್ಷುರಾತತಂ ವಿಪ್ರಾಸೋ ವಿಪನ್ಯವಾಜಾಗ್ರವಾಗಂ ತಸ್ಸಮಿಂದತೆ ಯತ್ಪರಮಂ ಪದಂ ದೇವಿ ಮಾಯಸಲಿಲಾನಿ ತತ್ತೇಕಪದೇ ದ್ವಿಪದೇ ಸಾ ಚತುಷ್ಪದೇ ಅಷ್ಟಾಪದೇ ನವಪದೇ ಬಭೋಪಶೇ ಸಹಸ್ರಾಕ್ಷರಾ ಪರಮೇ ವ್ಯೋಮನ್ ರಾಜಾಧಿರಾಜಾಯ ಪ್ರಸಖ್ಯ ಸಾಹಿನೇ ನಮೋ ವಯಂ ವೈ ಶ್ರವಣಾಯ ಕುರ್ಮಹೇ ತಮೇಕಾಮಾನ್ ಕಾಮಕಾಮಾಯ ಮಹ್ಯಂ ಕಾಮೇಶ್ವರೋ ವೈ ಶ್ರವಣೋ ದಧಾತು ಕುಬೇರಾಯ ವೈ ಶ್ರವಣಾಯ.
ಕೈ ನೋಡಿ, ಕೈಯೆಲ್ಲ ಹೆಂಗ್ ಇಟ್ಕೊಂಡಾನೆ ಅಂತ. ಆದ್ರೂ ಚಿಕ್ಕ ಮಕ್ಳು ಎಂತದೆ.
ಯೋ ವೇದಾದೋ ಸ್ವರಃ ಪ್ರೋಕ್ತೋ ವೇದಾಂತೆ ಚ ಪ್ರತಿಷ್ಠಿತಃ ಯಸ್ಯ ಪ್ರತಿಲೀನಶ್ಚ ಯತ್ಪರಸ್ಸ ಮಹೇಶ್ವರಃ.
ಇಲ್ಲ ಇಲ್ಲ, ಫಸ್ಟ್ ಟೈಮ್ ಅಲ್ಲ. ಇಲ್ಲಿ ಆ ಹುಡುಗಿ ಮೇಲೆ ನಾಗದೇವರು ಬಂತು. ಸೊ ಭಟ್ರು ಕೇಳಿದರು, ಏನು ಯಾರು ನೀನು ಅಂತ. ಆಗ ನಾಗಚೌಡಿ ಅಂತ ಹೇಳ್ತು. ನಿನಗೆ ಇಲ್ಲಿಗೆ ಬಂದಿದ್ದು ಖುಷಿ ಆಯಿತಾ, ಪೂಜೆ ಎಲ್ಲ ಖುಷಿ ಆಯಿತಾ ಅಂದಿದ್ದಕ್ಕೆ ಹ್ಞೂ ಖುಷಿ ಆಯಿತು ಅಂತ ಸನ್ನೆ ಮಾಡಿ ಈ ರೀತಿ ಆಯಿತು. ಪೂಜೆಗಳೆಲ್ಲ ಆಯಿತು, ರಾತ್ರಿ ಊಟ ಕೂಡ ಆಯಿತು. ಅದಾದಮೇಲೆ ರೀಲ್ಸ್ ಮಾಡೋಣ ಅಂತ ಸ್ಟಾರ್ಟ್ ಮಾಡಿದ್ವಿ. ಇಲ್ಲಿ ನೋಡಿ ಪರ್ದಾಡ್ಬಿಟ್ಟಿದ್ದೀವಿ, ಯಾಕೆಂದರೆ 4 ಜನ ಒಟ್ಟಿಗೆ ಡ್ಯಾನ್ಸ್ ಮಾಡ್ತಾಯಿದ್ದೀವಿ. ಒಬ್ಬರು ಮಾತ್ರ ಡ್ಯಾನ್ಸರ್ ಅದರಲ್ಲಿರೋದು, ಇನ್ನೆಲ್ಲರೂ ಅದ್ಲ ಬದ್ಲ ಡ್ಯಾನ್ಸ್ ಮಾಡೋರು. ಸೊ ಯೂಶ್ವಲಿ ಏನಾಗುತ್ತೆ ಅಂದರೆ, ನಾವು ರೀಲ್ಸ್ ಹಾಕಿದಾಗ ಅದು ಫ್ರ್ಯಾಕ್ಷನ್ ಸಮ್ ಸೆಕೆಂಡ್ಸ್ ಮಾತ್ರ ಇರುತ್ತೆ. ಸೊ ಎಲ್ಲರೂ ಏನು ಅಂದ್ಕೊತಾರೆ, ಇದೇನು ಈಸಿ ಇದೇನು ಈಸಿ ಅನ್ಸುತ್ತೆ. ಬಟ್ ಮಾಡಬೇಕೆಂದರೆ ಅದಕ್ಕೆ ಅದರದ್ದೇ ಆದ ಕೆಲಸಗಳಿರುತ್ತೆ. ಫಸ್ಟು ಪ್ರಾಕ್ಟೀಸ್ ಮಾಡಬೇಕು, first of all song selection ಮಾಡಬೇಕು, ಪ್ರಾಕ್ಟೀಸ್ ಮಾಡಬೇಕು. ಅದಾದಮೇಲೆ ಕೋಆರ್ಡಿನೇಷನ್ is very important, ಅದು ಬರೋದಕ್ಕೆ ಎಷ್ಟೋ ಪ್ರಯತ್ನ ಮಾಡಬೇಕು. ಅದಾದಮೇಲೆ ಮತ್ತೆ ಎಡಿಟಿಂಗ್ ಮಾಡಬೇಕು, ಹೀಗೆ ತುಂಬ ಕೆಲಸ ಇರುತ್ತೆ. ಸೊ ರೀಲ್ಸ್ ಮಾಡೋದೇನು ಅಷ್ಟೊಂದು ಈಸಿ ಅಲ್ಲ ಅಲ್ವಾ? ಸೊ ಈ ರೀಲ್ಸು, ಈ ಡ್ಯಾನ್ಸ್ ನೋಡಬೇಕೆಂದ್ರೆ ಇನ್ಸ್ಟಾಗ್ರಾಮಲ್ಲಿ ನನ್ನ ಇನ್ಸ್ಟಾಗ್ರಾಮ್ ಪೇಜಲ್ಲಿ ಹಾಕಿದ್ದೀನಿ, ಅಲ್ಲಿ ನೋಡ್ಬೋದು. ಇದಾದಮೇಲೆ ಇನ್ನೊಂದು ಕಿತಾಪತಿ ಕೆಲಸ, ಇನ್ನೊಂದು ರೀಲ್ಸ್ ಮಾಡೋಣ ಅಂತ ಹೋದ್ವಿ, ಅದೇನೇನೋ ಬಂತು, ಅದನ್ನೂ ಇಲ್ಲಿ ಹಾಕಿದ್ದೀನಿ ನೋಡಿ ಆಯಿತಾ.
ಕಡಲನ್ನು ಕಾಣ ಕಡಲನ್ನು ಕಾಣ ಹೊರಟಿರೋ ಕಡಲನ್ನು ಕಾಣ ಹೊರಟಿರೋ ಮುಗಿಲೇ. ಕಡಲನ್ನು ಕಾಣ ಹೊರಟಿರೋ ಕರಗೋ ಕರಗೋ.